ಎಲ್ರಿಗೂ ನಮಸ್ಕಾರ ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ ಈಗ ಎರಡು ದಿನದಿಂದ ಒಂದು ವಿಡಿಯೋ ಅರ್ಧ ಆಡ್ತಿದೆ ಅಂದ್ರೆ ನಾನು ಸುದೀಪ್ ಮೇಲೆ ನೆಗೆಟಿವ್ ಆಗಿ ಇದೆ ಅನ್ನೋದು ನಾನು ಹೇಳಿದ್ದು ಆ ಕಾಂಟೆಕ್ಸ್ ಎಲ್ಲ ನೀವು ಇಡೀ ಇಂಟರ್ವ್ಯೂ ನೋಡಿದಾಗ ಗೊತ್ತಾಗುತ್ತೆ ನಾನು ಯಾವ ಲೈನ್ ಏನೇ ಕೇಳಿದ್ದೇನೆ ಅಂತ ನಿಜವಾಗ್ಲೂ ಅದರಿಂದ ಎಲ್ಲರಿಗೂ ಸಾರಿ ಬೇಜಾರಾಗಿದ್ರೆ ಆಗಿದ್ರೆ ಸುದೀಪ್ ಸುದೀಪಣ್ಣ ಫ್ಯಾನ್ಸ್ಗೆ ತುಂಬಾ ಗೌರವ ಇದೆ ಸುದೀಪಣ್ಣನ ಮೇಲೆ ಬಿಗ್ ಬಾಸ್ ಜರ್ನಿಯಿಂದ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದು ನಮ್ಮ ತಂದೆ ಮೇಲೆ ಕೂಡ ಅಷ್ಟೇ ಪ್ರೀತಿ ಇತ್ತು ಅವ್ರಿಗೆ ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ ಯಾರಾದರೂ ಬೇಜಾರಾಗಿದ್ರೆ ನಿಜವಾಗ್ಲೂ ಸಾರಿ ಥ್ಯಾಂಕ್ ಯು ಸೊ ಮಚ್ ಎಲ್ರಿಗೂ ನಮಸ್ಕಾರ ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ ಈಗ ಎರಡು ದಿನದಿಂದ ಒಂದು ವಿಡಿಯೋ ಅರ್ಧ ಆಗ್ತಿದೆ ಅಂದ್ರೆ ನಾನು ಮೇಲೆ ನೆಗೆಟಿವ್ ಆಗಿ ಆಗಿದೆ ಅನ್ನೋದು ನಾನು ಹೇಳಿದ್ದು ಆ ಕಾಂಟೆಕ್ಸ್ ನೀವು ಇಡೀ ಇಂಟರ್ವ್ಯೂ ನೋಡಿದಾಗ ಗೊತ್ತಾಗುತ್ತೆ ನಾನು ಯಾವ ಲೈನ್ ಏನೇ ಕೇಳಿದ್ದೇನೆ ಅಂತ ನಿಜವಾಗ್ಲೂ ಅದರಿಂದ ಎಲ್ಲರಿಗೂ ಸಾರಿ ಬೇಜಾರಾಗಿದ್ರೆ ಸುದೀಪಣ್ಣಗೆ ಹೋದೆ ಫ್ಯಾನ್ಸ್ ಫ್ಯಾನ್ಸ್ಗೆ ತುಂಬಾ ಗೌರವ ಇದೆ ಸುದೀಪಣ್ಣನ ಮೇಲೆ ಬಿಗ್ ಬಾಸ್ ಜರ್ನಿಯಿಂದ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೆವು ನಮ್ಮ ತಂದೆ ಮೇಲೆ ಕೂಡ ಅಷ್ಟೇ ಪ್ರೀತಿ ಇತ್ತು ಅವ್ರಿಗೆ ಅಲ್ಲಿಂದ ಸ್ಟಾರ್ಟ್ ಆಗಿ ಜರ್ನಿ ಯಾರಾದರೂ ಬೇಜಾರಾಗಿದ್ರೆ ನಿಜವಾಗಿ ಸಾರಿ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಸ್ಕಾರ ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ ಈಗ ಎರಡು ದಿನದಿಂದ ಒಂದು ವಿಡಿಯೋ ಅರ್ಧ ಆಡ್ತಿದೆ ಅಂದ್ರೆ ನಾನು ಸುದೀಪಣ್ಣ ಮೇಲೆ ನೆಗೆಟಿವ್ ಆಗಿ ಇದೆ ಅನ್ನೋದು ನಾನು ಹೇಳಿದ್ದು ಆ ಕಾಂಟೆಕ್ಸ್ ಅಲ್ಲೆಲ್ಲ ನೀವು ಇಡೀ ಇಂಟರ್ವ್ಯೂ ನೋಡಿದಾಗ ಗೊತ್ತಾಗುತ್ತೆ ನಾನು ಯಾವ ಲೈನ್ ಏನೇ ಕೇಳಿದ್ದೇನೆ ಅಂತ ನಿಜವಾಗ್ಲೂ ಅದರಿಂದ ಎಲ್ಲರಿಗೂ ಸಾರಿ ಬೇಜಾರಾಗಿದ್ದರೆ ಸುದ್ದಿಪಣ್ಣಗೆ ಒಂದೇ ಸುದ್ದಿಪಣ್ಣ ಫ್ಯಾನ್ಸ್ಗೆ ತುಂಬ ಗೌರವ ಇದೆ ಸುದೀಪಣ್ಣದ ಮೇಲೆ ಬಿಗ್ ಬಾಸ್ ಜರ್ನಿಯಿಂದ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದು ನಮ್ಮ ತಂದೆ ಮೇಲೆ ಕೂಡ ಅಷ್ಟೇ ಪ್ರೀತಿ ಇತ್ತು ಅವ್ರಿಗೆ ಅಲ್ಲಿಂದ ಸ್ಟಾರ್ಟ್ ಜರ್ನಿ ಯಾರಾದರೂ ಬೇಜಾರಾಗಿದ್ರೆ ನಿಜವಾಗ್ಲೂ ಸಾರಿ ಥ್ಯಾಂಕ್ ಯು ಸೋ ಮಚ್ ಇದು ಮಾನವೀಯ ಸಂದೇಶದ ಜನವಾಹಿನಿ